ಸಿದ್ದರಾಮಯ್ಯ ಅವರನ್ನ ಹಾಡಿ ಹೊಗಳಿದ್ದಾರೆ ಪ್ರತಾಪ್ ಸಿಂಹ. ಶ್ರೀನಿವಾಸ್ ಪ್ರಸಾದ್ ನುಡಿನಮನ ಕಾರ್ಯಕ್ರಮದಲ್ಲಿ ಪ್ರತಾಪ್ ಸಿಂಹ ಮಾತು. ಸಿದ್ದರಾಮಯ್ಯ ಎದುರೇ ಹಾಡಿ ಹೊಗಳಿದ್ರು ಪ್ರತಾಪ್ ಸಿಂಹ. ಮುನಿಸು ಮರೆತು ಶ್ರೀನಿವಾಸ್ ಪ್ರಸಾದ್ ಅವರನ್ನ ಸಿದ್ದರಾಮಯ್ಯ ಭೇಟಿಯಾದ್ರು. ಸೈದ್ಧಾಂತಿಕ ಭಿನ್ನತೆ, ಅಭಿಪ್ರಾಯ ಭೇದ ಏನೇ ಇರಬಹುದು, ಪ್ರೀತಿ, ವಿಶ್ವಾಸ, ವ್ಯಕ್ತಿಗತ ಸಂಬಂಧ ಮುಖ್ಯ ಅಂತ ತೋರಿಸ್ಕೊಟ್ರು. ಸಿದ್ದರಾಮಯ್ಯ, ಯಡಿಯೂರಪ್ಪ, ಎಚ್ ಡಿ ದೇವೇಗೌಡ, ಮಲ್ಲಿಕಾರ್ಜುನ ಖರ್ಗೆ ಇವರೆಲ್ಲ ನೆಲದಿಂದ ಎದ್ದು ಬಂದ ನಾಯಕರು. ಈಗಿನ ರಾಜಕಾರಣಿಗಳಿಗೆ ಅದೆಲ್ಲ ಸಾಧ್ಯ ಇಲ್ಲ. ಏನಾದರೊಂದು ಶಕ್ತಿ ಇಟ್ಟುಕೊಂಡೇ ರಾಜಕೀಯ ಮಾಡಬೇಕು ಅಂತ ಶ್ರೀನಿವಾಸ್ ಪ್ರಸಾದ್ ನುಡಿನಮನ ಕಾರ್ಯಕ್ರಮದಲ್ಲಿ ಪ್ರತಾಪ್ ಸಿಂಹ ಮಾತನಾಡಿದ್ದಾರೆ.
ಸಾಹೇಬರು ಇದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ಅವರಿಬ್ಬರದು ಹಳೆಯ ಸ್ನೇಹ ಸಂಬಂಧ. ಆದ್ರೆ ನಾನು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು. ಏನಂತಂದ್ರೆ, ಅವರನ್ನ ಇತ್ತೀಚೆಗೆ ಅವರು ಬದುಕಿರುವಾಗ ಸಿದ್ದರಾಮಯ್ಯ ಸಾಹೇಬರು ಅವ್ರ ಮನೆಗೆ ಬಂದು ಹಳೆಯ ಏನೇ ಮನಸ್ತಾಪಗಳಿದ್ರು ಕೂಡ ಒಟ್ಟಿಗೆ ಅಲ್ಲಿ ಕೂತು ಸ್ವಲ್ಪ ಹೊತ್ತು ಅವ್ರ ಹತ್ರ ಕಾಲವನ್ನ ಕಾಲ ಕಳೆದ್ಬಿಟ್ಟು ಬಂದ್ರು. ರಾಜಕಾರಣದಲ್ಲಿ ಸೈದ್ಧಾಂತಿಕವಾದ ವಿರೋಧಗಳಿರ್ಬೋದು, ಅಭಿಪ್ರಾಯ ಭೇದಗಳಿರ್ಬೋದು, ಆದ್ರೆ ಇದೆಲ್ಲದಕ್ಕಿಂತ ಮೀರಿದಂತಹ ಪರಸ್ಪರ ಗೌರವ ಅನ್ನೋದು ಅಥವಾ ಪ್ರೀತಿ ವಿಶ್ವಾಸ ಅನ್ನೋದು ಮುಖ್ಯ ಅನ್ನೋದನ್ನ ಸಿದ್ದರಾಮಯ್ಯ ಸಾಹೇಬ್ರನ್ನು ಕೂಡ ಒಂದು ಮೇಲ್ಪಂಕ್ತಿಯ ಮುಖಾಂತರವಾಗಿ ಅವ್ರು ಹಾಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಯಡಿಯೂರಪ್ಪ ಸಾಹೇಬ್ರು ಇರ್ಬೋದು, ಎಚ್ ಡಿ ದೇವೇಗೌಡರ ಸಾಹೇಬ್ರು ಇರ್ಬೋದು, ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರು ಇರ್ಬೋದು, ಖರ್ಗೆ ಅವರು ಇರ್ಬೋದು, ನೀವೆಲ್ಲ ನೆಲದಿಂದ ಎದ್ದು ಬಂದಿದ್ದೀರಿ. ನಿಮ್ಮ ಸ್ವಂತ ಶಕ್ತಿಯಿಂದ ಬಂದು, ಹೋರಾಟದ ಬಲದಿಂದ ಬಂದು ಇವತ್ತು ರಾಜಕಾರಣದಲ್ಲಿ ಒಂದು ಪ್ರಭುತ್ವವನ್ನು ಸಾಧಿಸಿದಿರಿ, ರಾಜ್ಯವನ್ನು ಆಳಿದಿರಿ, ಆಳ್ತನೂ ಕೂಡ ಇದ್ದೀರಿ. ಬಹುಶಃ ನಿಮ್ದೇ ಲಾಸ್ಟ್ ಜನರೇಷನ್ ಅಂತ ಅನ್ಸುತ್ತೆ. ಸ್ವಂತ ಶಕ್ತಿಯಿಂದ ಮೇಲೆ ಬಂದು ರಾಜಕಾರಣದಲ್ಲಿ ಒಂದು ಅಧಿಕಾರದ ಸ್ಥಾನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.